ನಿಮ್ ಲೈವ್ ಎಷ್ಟೊತ್ತಿಗೆ ಚಂದ್ರಿಕಾ? ನಿಮ್ಮ ಲೈವಿಂಗ್ ಟೈಮಿಂಗ್ಸ್ ಹೇಳಿದ್ರೆ ನಾನು ಕೂಡ ಬಂದು ನಿಮ್ಗೆ ಸಪೋರ್ಟ್ ಅನ್ನು ಮಾಡ್ತೀನಿ ಚಂದ್ರಿಕಾ. ನೋಡ್ತಾ ಇದ್ದೀರಾ? ನಿಮ್ ವಿಡಿಯೋ ಪ್ಲೇ ಮಾಡ್ತಾ ಇದ್ದೀನಿ. ಹಾಲಿನ ಪಾಯಸ ಮಸ್ತ್ ನೋಡ್ ಮಾಡೋದನ್ನ ಪ್ಲೇ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಲೈಕ್ ಅನ್ನು ಕೊಡ್ತಾ ಇದ್ದೀನಿ. ಕೂಡ ಬರ್ದಿದ್ದೀನಿ ನೋಡಿ ಚಂದ್ರಿಕಾ. ಇದ್ದೀರಾ? ಇದ್ರೆ ಒಂದು ಸಪೋರ್ಟ್ ಮೆಸೇಜ್ ನ ಮಾಡಿ ಚಂದ್ರಿಕಾ. ಇದ್ದೀರಾ ಚಂದ್ರಿಕಾ? ಇದ್ರೆ ಸಪೋರ್ಟ್ ಮೆಸೇಜ್ ಹಾಕಿ. ಇವತ್ತು ಯಾವ ವಿಡಿಯೋನ ಹಾಕಿದ್ದೀರಾ ಚಂದ್ರಿಕಾ? ನೀವೇನಾದ್ರೂ ಮೆಸೇಜ್ ಮಾಡ್ತಾ ಇದ್ರೆ ನಾನು ನಿಮ್ಮನ್ನ ಮಾತಾಡಿಸ್ಬೋದು. ಏನಾದ್ರೂ ಬರೀರಿ, ಏನಾದ್ರೂ ಮಾತಾಡಿ.
ಸೈಲೆಂಟ್ ಸಿಸ್ ಓಕೆನಾ? ಇಲ್ಲ ಇಲ್ಲ ಆಶಾ ಅವರೇ, ಮಾತಾಡ್ತಾ ಇದ್ದೀನಿ, ಕೇಳಿಸ್ತಾ ಇಲ್ವಾ?
ಸ್ವಲ್ಪ ಸಾಸಿವೆ ಹಾಕೊಳ್ಳುವ.
ಮ್ಯೂಟ್ ಆಗಿದೆಯಾ? ಕೇಳಿಸ್ತಾ ಇಲ್ವಾ? ಹ್ಯಾಪಿ ಹ್ಯಾಪಿ ಅಂತ ಬಂದ್ರು ಆಶಾ. ಇವತ್ತು ಸಂಜೆ 4:30ಕ್ಕೆ ಲೈವ್ ಇದೆ. ಸೌಂಡ್ ಬರ್ತಾ ಇಲ್ವಾ ಆಶಾ? ಇಲ್ವಾ? ನನ್ ಸೌಂಡ್ ಕೇಳಿಸ್ತಾ ಇಲ್ವಾ ಆಶಾ? ನೋಡಿ, ನಿಮ್ಮ ವಿಡಿಯೋನ ಪ್ಲೇ ಮಾಡಿದ್ದೀನಿ. ಏನಾಯ್ತು ಇದಕ್ಕೆ? ಆಶಾ ಅವರೇ, ನನ್ನ ಸೌಂಡ್ ಕೇಳಿಸ್ತಾ ಇದೆಯಾ?